ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಮನೇಕದಂತಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮ ರಾಮತಃ. ಶ್ರೀಮದ್ಮಹಾರಾಮಚಂದ್ರಸ್ವಾಮಿ ದೇವತಾಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮೋ ರಾತಪತೇ ನಮೋ ಗಣಪತೇ ನಮಃ ಪ್ರಮದಪತೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ಸರ್ವವಿಘ್ನ ವಿನಾಶನೇ ನಮಸ್ತೆ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ತು ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮೋ ಸರ್ವಭೂತಗಮನಾಯ ನಮೋ ಮನೋನ್ಮನಾಯ ನಮಃ. ಪದ್ಮಾನನೆ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ಸ್ವ. ಯಾಸಾ ಪದ್ಮಾಸನಸ್ಥಾ ವಿಪಲಕಟತಟಿ ಪದ್ಮಪತ್ರಾಯತಾಕ್ಷಿ ಶ್ರೀಂ ಅಂಬಾಂ ಲಲಿತಾಂ ರಾಜರಾಜೇಶ್ವರೀಂ ರಾಜ್ಯದಾಯಿನೀಂ ಗೌರೀನ್ ಮಮಾಯ ಸಲಿಲಾನ್ ಕ್ಷತ್ತದ್ವಿಪದೀಂ ದ್ವಿಪದೀಂ ಸಾಂ ಚತುಷ್ಪದೀಂ ಅಷ್ಟಾಪದೀ ನೌಪದೀಂ ಬಹೂಷೀಂ ಸಹಸ್ರಾಕ್ಷರಾಂ ಪರಮೇವ್ಯೋಮನ್. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಗಂಧದ್ವಾರಾಂತರಾದರ್ಶಾನ್ ನಿತ್ಯಪುಷ್ಟಾಂಗರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತ್ವಾಮಿಹೋಪತ್ವಯೇ ಶ್ರೀಂ ಶ್ರೀಂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯಾತ್ಮಿಕ ಲಲಿತಾಂಬಿಕಾಯೈ ನಮೋ ನಮಃ. ಬ್ರಾಹ್ಮಿ ಮಾಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ಇಂದ್ರಾಣಿ ಚಾಮುಂಡಾ ಚಂಡಿಕಾ ಮಹಾಕಾಳಿ ಮಹಾಲಕ್ಷ್ಮೀ ಸಮೇತ ಶ್ರೀಮದ್ ಮಹಾಲಲಿತಾಂ ಬಾಲಾ ತ್ರಿಪುರ ಸುಂದರಿ. ಕುಂಭರಾಶಿ ಕುಂಭಲಗ್ನ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ. ಆರ್ಥಿಕ ಪರಿಸ್ಥಿತಿ ಪರವಾಗಿಲ್ಲ, ವ್ಯವಹಾರ ಪರವಾಗಿಲ್ಲ, ದೂರಭಾರ ಪ್ರಯಾಣ ಆಗಿರಲಿ, ಹಣಕಾಸಿನ ವಿಚಾರ ಆಗಿರಲಿ, ದೇವತಾ ಸಾನ್ನಿಧ್ಯಗಳಾಗಿರಲಿ, ಅಥವಾ ಒಂದು ಪುಣ್ಯಕ್ಷೇತ್ರ ದರ್ಶನ ಆಗಿರಲಿ, ಅಥವಾ ನಿಮ್ಮ ಕರಹಸ್ತದಿಂದ 10 ಜನಕ್ಕೆ ಅನ್ನದಾನ ಮಾಡ್ತಕ್ಕಂಥದ್ದಾಗಿರಲಿ, ಏನೇ ಮಾಡಬೇಕಾದರೂ ಒಳಮನಸ್ಸು ನೀವು ಏನೇ ಹೇಳಿದ್ರೂ ಮಾಡುವಂಥ ಕಾಯಕ ಸಾಧ್ಯವಾದಷ್ಟು ಧರ್ಮ ಮಾರ್ಗದಲ್ಲಿರೋದ್ರಿಂದ ಹೆಚ್ಚಿನ ಫಲಾಫಲಗಳನ್ನೇ ಸಿದ್ಧಿಪಡಿಸ್ಕೊಳ್ತೀರಿ. ಬಂದೊದಗುವಂಥ ಯಾವುದಾದ್ರೂ ಸಮಸ್ಯೆಗೆ ಒಂದು ಸೂಕ್ತ ಪರಿಹಾರವನ್ನಾಗಿ ಅಲ್ಲಿಂದಲೇ ಪರಿಹಾರಗಳನ್ನು ಕಂಡುಕೊಂಡಿದ್ದೇ ಆದರೆ ಇನ್ನಷ್ಟು ಅದ್ಭುತವಾದ ಫಲವಿದೆ. ಆದರೆ ಏನೇ ಮಾಡಬೇಕಾದರೂ ನಿಮ್ಮ ಒಳಮನಸ್ಸಲ್ಲಿರುವಂಥ ನೋವು ಆ ಕ್ಷಣಕ್ಕೆ ದೂರ ಆಗಬೇಕಾದ್ರೆ ನೀವು ನಂಬಿರ್ತಕ್ಕಂಥ ದೈವದ ಕೃಪಾಶೀರ್ವಾದ ಬೇಕು, ದೈವ ಅನುಗ್ರಹ ಬೇಕು. ಆರ್ಥಿಕ ಪರಿಸ್ಥಿತಿ ಪರವಾಗಿಲ್ಲ, ಮುಖದ ವರ್ಚಸ್ಸು ಪರವಾಗಿಲ್ಲ, ನಿಮ್ಮ ಉಡುಗೆ ತೊಡುಗೆಗಳ ಪರವಾಗಿಲ್ಲ, ವಿದ್ಯಾರ್ಥಿಗಳ ವಿದ್ಯಾರ್ಜನೆ ಪರವಾಗಿಲ್ಲ, ಮತ್ತು ಆರ್ಥಿಕ ಸಂಕಷ್ಟವನ್ನು ದೂರ ಮಾಡ್ಕೊಳ್ಬಹುದು. ನಾವು ಯಾವ ಚಿಂತನೆಯನ್ನು ಮಾಡ್ತಿರೋ, ಯಾವೆಲ್ಲ ವ್ಯವಹಾರಗಳನ್ನು ಮಾಡ್ತಿರೋ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಆಗುತ್ತೆ, ಹೊಸತನವನ್ನು ಕಾಣಬಹುದಾಗತ್ತೆ. ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರದಲ್ಲೂ ಸಹಿತ ತಾವೊಂದು ಹೆಜ್ಜೆ ಮುಂದಕ್ಕೆ ಹೋಗ್ಬೋದಾಗತ್ತೆ. ಇಷ್ಟೆಲ್ಲ ವ್ಯವಸ್ಥೆಗಳಿರೋದ್ರಿಂದ ಧೈರ್ಯವಾಗಿ ತಾವೊಂದು ಹೆಜ್ಜೆ ಮುಂದಕ್ಕಾಕಿ ಫಲಾಫಲಗಳನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ. ಪ್ರಾರಂಭಿಕ ಹಂತದಲ್ಲಿ ಒಂದಷ್ಟು ಮಾನಸಿಕವಾದಂಥ ಒತ್ತಡದಲ್ಲಿದ್ದೀರಿ. ಮನೆಯಲ್ಲಿರ್ತಕ್ಕಂಥ ಹಿರಿಯರು ಹೇಳುವಂಥ ಸನ್ಮಾರ್ಗದ ಮಾತುಗಳಿದ್ದರೂ ಯಾವುದನ್ನೂ ಆಲಿಸಬೇಕು ಅಂತ ಮನಸ್ಸು ನಿಮಗಿಲ್ಲ.
ನಿಮ್ಮ ಮನಸ್ಸಲ್ಲಿ ಒಂದು ದ್ವಂದ್ವ ಚಿಂತನೆ ಇದೆ. ಒಂದು ಕಡೆ ನಾನು ಹೋಗ್ತಿರ್ತಕ್ಕಂಥ ದಾರಿ ಸರಿಯಿಲ್ಲ ಅಂತ ನಿಮಗೆ ಗೊತ್ತಿದ್ದರೂ ಬಲವಂತವಾಗಿ ಅದಕ್ಕೆ ಅಲ್ಲೇ ಹೆಜ್ಜೆ ಹಾಕ್ತೀರಿ. ಮತ್ತೊಂದು ಕಡೆ ಹಿರಿಯರು ಹೀಗೆಲ್ಲ ಹಾಗೆ ಮಾಡಿ, ಇದು ಮಾಡೋದು ಸರಿಯಲ್ಲ, ಇದು ಮಾಡೋದೇ ಸರಿ ಅಂತ ಅವ್ರು ಹೇಳ್ಕೊಟ್ರು ನಿಮ್ಮ ಮಾತನ್ನು ನಾವ್ಯಾಕೆ ಆಲಿಸ್ಬೇಕು ಅಂತಕ್ಕಂಥ ಚಿಂತನೆ ಮಾಡ್ತೀರಿ. ವಿದ್ಯಾರ್ಥಿಗಳು ಓದಿನಲ್ಲಿ ಹಿನ್ನಡೆ, ವ್ಯವಹಾರ ಮಾಡ್ತಕ್ಕಂಥವರು ವ್ಯವಹಾರಗಳ ಕಡೆ ಗಮನ ಇಲ್ಲ. ಇನ್ನು ಬರ್ತಕ್ಕಂಥ ಹಣಕಾಸು, ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಸಿಗುವಂಥ ಲಾಭ ಎಲ್ಲವೂ ಸಹಿತ ಅಷ್ಟಕ್ಕಷ್ಟೇ ಇದೆ. ಯಾವುದೂ ಸಹಿತ ಸಮಂಜಸ್ಕರವಾಗಿಲ್ಲದಂಥ ಪರಿಸ್ಥಿತಿ ನಿಮ್ಮದಾಗ್ತಾ ಇದೆ. ಇದಕ್ಕಾಗಿ ನಿಮ್ಮ ಚಿಂತನೆ ಬಹಳಷ್ಟು ಆಲೋಚನೆ ಮಾಡಬೇಕು. ಹಾಗೆ ನೀವು ನಂಬಿರ್ತಕ್ಕಂಥ ದೈವದ ಅನುಗ್ರಹದಿಂದ ಒಂದಿಷ್ಟು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಭಗವತಿಯ ಅನುಗ್ರಹದಿಂದ ಸಿಗಬೇಕು. ಇದಕ್ಕಾಗಿ ಗಣಪತಿಯನ್ನು ಪ್ರಾರ್ಥನೆ ಮಾಡಿ. ಶುಕ್ರನ ಒಂದು ಆತಿಥ್ಯ ಬಹಳ ವಿಶೇಷವಾದ್ದು. ನಿಮ್ಮ ಮುಖದ ವರ್ಚಸ್ಸು, ತೇಜಸ್ಸು, ತಾವು ಮಾಡುವ ಕೆಲಸ, ವೃತ್ತಿಯ ಅಭಿವೃದ್ಧಿ, ಯಾವೊಂದು ಚಿಂತನೆ ಮಾಡಿದ್ರೂ ಅದರ ಪರಿಪೂರ್ತಿ ಆಗುವ ತನಕ ಅದರ ಕಡೆ ಹಠದಿಂದ ಕೆಲಸ ಮಾಡ್ತಕ್ಕಂಥದ್ದು, ಒಂದು ಯಾವುದೇ ನಿಷ್ಠೂರಗಳು ಬಂದರೂ ಅಲ್ಲಿ ಸಮಾಧಾನಕರವಾದಂತಹ ವೃತ್ತಿಯನ್ನು ನೋಡ್ತಕ್ಕಂಥದ್ದು. ಎಲ್ಲಕ್ಕಿಂತ ಮುಖ್ಯ ನಿಮ್ಮ ಮುಖದಲ್ಲಿರುವಂತಹ ಮಂದಹಾಸ. ಆ ನಿಮ್ಮ ಮುಖದ ಮಂದಹಾಸದಿಂದಲೇ ಸಾಕಷ್ಟು ಕೆಲಸಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಆದರೆ ಸರಿಯಾದ ಸಮಯಕ್ಕೆ ಆಹಾರ ತಗೊಳ್ಬೇಕು, ಆರೋಗ್ಯವನ್ನು ಸುಧಾರಿಸ್ಕೋಬೇಕು. ಆದರೆ ಏನು ಅರ್ಥ ನಡೆದ್ರೂ ಎಲ್ಲೋ ಒಂದು ಸಮಸ್ಯೆ ಅಂತೂ ನಿಮ್ಮನ್ನು ಬಾಧಿಸುತ್ತೆ. ಒಂದಷ್ಟು ಜನಕ್ಕೆ ಅಧಿಕವಾದಂತಹ ಬೆನ್ನೋವು, ಮೈಕೈ ನೋವು ಅಥವಾ ಆರೋಗ್ಯದಲ್ಲಿ ವ್ಯತ್ಯಾಸ, ಇದರ ಮಧ್ಯದಲ್ಲಿ ಒಂದಷ್ಟು ಬೇರೆ ಬೇರೆ ತರಹ ಒತ್ತಡಗಳು, ಆರ್ಥಿಕ ಸಂಕಷ್ಟಗಳೂ ಇದೆ, ಮಾನಸಿಕವಾದಂಥ ಒತ್ತಡ ಇದೆ, ಕುಟುಂಬದಲ್ಲಿ ಬೇಡವಾದ ವಿಚಾರಗಳು ತಲೆಗೆ ಹಾಕೊಳ್ಳುವಂಥ ಪರಿಸ್ಥಿತಿ ಇದೆ. ಇದೆಲ್ಲದರ ಮಧ್ಯದಲ್ಲಿ ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರ ನಿಮ್ಮನ್ನು ಬಾಧಿಸುತ್ತೆ. ಸ್ವಲ್ಪ ಜಾಗೃತರಾಗಿರಿ. ಈ ಸಮಯದಲ್ಲಿ ಕಾಗದ ಪತ್ರಕ್ಕೆ ಸಹಿ ಹಾಕುವಂಥದ್ದು, ವ್ಯವಹಾರ ಮಾಡ್ತಕ್ಕಂಥದ್ದು, ಟ್ರಾನ್ಸಾಕ್ಷನ್ ಮಾಡ್ತಕ್ಕಂಥದ್ದು, ಅಥವಾ ನಿಮ್ಮಲ್ಲಿರುವಂಥ ಬೆಲೆ ಬಾಳುವ ವಸ್ತುಗಳನ್ನು ಮತ್ತೊಬ್ಬರಿಗೆ ಜವಾಬ್ದಾರಿಯುತವಾಗಿರಲಿ ಅಂತ ಕೊಡ್ತಕ್ಕಂಥದ್ದು, ಇದ್ಯಾವುದು ಈ ಸಮಯದಲ್ಲಿ ಸೂಕ್ತವಲ್ಲ, ಸರಿಯಲ್ಲ. ಚಂದ್ರನ ಆಸ್ಥಾನವೂ ಚೆನ್ನಾಗಿರೋದ್ರಿಂದ ಪ್ರೀತಿ, ವಿಶ್ವಾಸ, ಬಂಧುತ್ವ, ಬಾಂಧವ್ಯ, ಕುಟುಂಬದಲ್ಲಿ ಒಂದು ನಗುಮುಖ, ವ್ಯವಹಾರಗಳಲ್ಲಿ ಕಾರ್ಯಸಿದ್ಧಿ, ಯಾವುದೇ ಕೆಲಸ ಆದರೂ ಸಹಿತ ಅಂದುಕೊಂಡದ್ದನ್ನು ಸಾಧನೆ ಮಾಡ್ತಕ್ಕಂಥದ್ದು. ನಾಲ್ಕು ಜನ ನಿಂದಕರಾದರೂ ನಿಮ್ಮಲ್ಲಿರುವಂಥ ಒಳ್ಳೆಯ ಮನಸ್ಸು ಆ ನಾಲ್ಕು ಜನದಲ್ಲೂ ಒಳ್ಳೆಯ ಸ್ನೇಹವನ್ನೇ ಬೆಳೆಸ್ತೀರಿ. ಸ್ವಲ್ಪ ದುಡುಕಿ ತೀರ್ಮಾನ ತಂದುಕೊಳ್ತೀರಿ. ಅದರಲ್ಲೂ ಹೆಣ್ಣು ಮಕ್ಕಳು ಏನೇ ಮಾಡಬೇಕಾದ್ರೂ ಸ್ವಲ್ಪ ತಾಳ್ಮೆ ಕಳ್ಕೊಳ್ತೀರಿ. ತಾಳ್ಮೆಯಿಂದ ನೀವು ನಡೆದ್ರೆ ಮತ್ತಷ್ಟು ಲಾಭ ಇದೆ. ಹಾಗೆ ಇನ್ನು ನಿಮ್ಮ ಉಡುಗೆ ತೊಡುಗೆಗಳ ಬಗ್ಗೆ ನೀವು ಒಂದಲ್ಲ ಎರಡು ಸತಿ ಆಲೋಚನೆ ಮಾಡಲು ಒಂಥರ ದ್ವಂದ್ವ ನಿಲುವೆ. ಯಾವ ಬಟ್ಟೆ ಹಾಕಿದ್ರೂ ಸಹಿತ ಇದೆಲ್ಲ ಇನ್ನೊಂಥರ ಬಟ್ಟೆ ಹಾಕಿದರೆ ಚೆನ್ನಾಗಿತ್ತೇನೋ, ಇನ್ನೂ ಆಕರ್ಷಿತವಾಗಿರಬೇಕಾಗಿತ್ತೇನೋ, ಇನ್ನೂ ಬೇರೆ ಬೇರೆ ವ್ಯವಹಾರ ಮಾಡಬೇಕಾಗಿತ್ತೇನೋ, ಹೀಗೆ ಆಲೋಚನೆ ಮಾಡುವಂಥ ಮನಸ್ಸು ಇದೆ. ತುಂಬ ಬದಲಾವಣೆ ಇದ್ದು ಹೆಚ್ಚಿನ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಆದ್ದರಿಂದ ಭಯಪಡಬೇಕಾದ್ದಿಲ್ಲ, ಧೈರ್ಯವಾಗಿ ಯಾವ ಕೆಲಸವನ್ನು ಮಾಡ್ಬೋದು. ವಿದ್ಯಾರ್ಥಿಗಳು ಓದೋದ್ರ ಕಡೆ ಗಮನ, ಉದ್ಯೋಗಕ್ಕೆ ಬರ್ತಕ್ಕಂಥವರು ಉದ್ಯೋಗದ ಕಡೆ ಗಮನ. ಯಾವುದೇ ವ್ಯವಹಾರ ಆದರೂ ಸಹಿತ ಮೈಮರೆತು ಕೂತ್ಕೊಳ್ಬಾರ್ದು. ನಿಷ್ಠೂರ ಮಾಡ್ತಕ್ಕಂಥವ್ರು, ನಿಂದಿಸ್ತಕ್ಕಂಥವ್ರು, ಗರ್ಜನೆ ಮಾಡ್ತಕ್ಕಂಥವ್ರು, ಅದಕ್ಕಿಂತ ಹೆಚ್ಚಿನಾಗಿ ಮಾಡಿರ್ತಕ್ಕಂಥ ಕೆಲಸಗಳನ್ನೇ ಸರಿಯಾಗಿ ಮಾಡಿಲ್ಲ ಅಂತ ನಿಂದನೆ ಮಾಡ್ತಕ್ಕಂಥವ್ರು ಸಹಿತ ನಿಮ್ಮ ಜೊತೆ ಇರ್ತಾರೆ. ಗುರುಗಳ ಆಶೀರ್ವಾದದೊಂದಿಗೆ ಹಾಕುವಂಥ ಧರ್ಮ ಮಾರ್ಗದಿಂದ ನಡೆದಿದ್ದೇ ಆದರೆ ಖಂಡಿತ ಒಳಿತನ್ನು ಸಿದ್ಧಿಪಡಿಸ್ಕೊಳ್ತೀರಿ. ವೃತ್ತಿಯಲ್ಲಿ ಅಭಿವೃದ್ಧಿಯನ್ನು ಕಂಡು ಫಲಾಫಲಗಳನ್ನು ಮತ್ತಷ್ಟು ಅದ್ಭುತವಾಗಿ ಕೆಲಸ ಸಿದ್ಧಿಪಡಿಸ್ಕೊಳ್ತಕ್ಕಂಥ ಅದೃಷ್ಟ ನಿಮ್ಮದಾದ್ರಿಂದ ದೇವರ ಕೃಪಾಶೀರ್ವಾದ ತುಂಬ ಚೆನ್ನಾಗಿದೆ.
ವ್ಯವಹಾರ ಆಗಿರಲಿ, ನಿಮ್ಮ ವೃತ್ತಿ ಧರ್ಮ ಆಗಿರಲಿ, ಏನೇ ಆದರೂ ತಾವು ಅಂದುಕೊಂಡಷ್ಟು ಮಟ್ಟಿಗೆ ಲಾಭದಾಯಕವಾಗಿರಬೇಕಾದ್ರೆ ಮೊದಲು ಮನೆ ದೇವರ ಪ್ರಾರ್ಥನೆ ಬಹಳ ಮುಖ್ಯ ಅಂತ ಹೇಳ್ತಾರೆ. ಅಂತಹ ಮನೆ ದೇವರ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ, ದೂರ ಪ್ರಯಾಣ, ವ್ಯವಹಾರಗಳು ಮಾಡುವಂಥದ್ದು, ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರವನ್ನು ಆಲೋಚನೆ ಮಾಡ್ತಕ್ಕಂಥದ್ದು, ನನ್ನದು ತಂದು ಅಂತಕ್ಕಂಥ ಆತ್ಮವಿಶ್ವಾಸವನ್ನು ನೋಡಿಸ್ತಕ್ಕಂಥದ್ದು, ಯಾವುದೇ ನಿಷ್ಠೂರದ ಹೊರೆ ಬಂದರೂ ಅದನ್ನು ಸಮಾಧಾನ ರೀತಿ ಸರಿಪಡಿಸ್ತಕ್ಕಂಥದ್ದು, ನಂಬಿರ್ತಕ್ಕಂಥವ್ರನ್ನ ಕೈ ಹಿಡಿದು ನಡೆಸಬೇಕು ಎಂಬತಕ್ಕಂಥ ಆಲೋಚನೆಯಲ್ಲಿರ್ತಕ್ಕಂಥದ್ದು, ಇನ್ನೊಬ್ಬರ ಕಷ್ಟಕ್ಕೆ ನಾನು ಸ್ಪಂದಿಸಬೇಕು ಅನ್ನೋ ಗುಣ ಇರ್ತಕ್ಕಂಥದ್ದು, ಇದೆಲ್ಲವೂ ಬಹಳ ಅದ್ಭುತವಾದ್ದರಿಂದ ದೇವಿಯ ಕೃಪಾಶೀರ್ವಾದ ಸಹಿತ ಅಷ್ಟೇ ವಿಶೇಷವಾಗಿದೆ. ನೀವು ನಂಬಿರ್ತಕ್ಕಂಥ ದೇವಿಯ ಕೃಪಾಶೀರ್ವಾದದಿಂದ ಸಾಕಷ್ಟು ಲಾಭವನ್ನೇ ತಂದುಕೊಳ್ತೀರಿ. ಆದರೆ ಕೆಲವಷ್ಟು ವಿಚಾರಗಳಲ್ಲಿ ಮಾತ್ರ ಹಿಂದಾಗಿರ್ತಕ್ಕಂಥ ತಪ್ಪು ಒಪ್ಪುಗಳನ್ನು ಸರಿಪಡಿಸ್ಕೊಳ್ಳೋಕ್ಕಾಗದಿರ ಕೆಲವಷ್ಟು ನೋವಿನ ಸಂಗತಿಗಳನ್ನು, ನಿಷ್ಠೂರದ ಹೊರೆಯನ್ನು, ಕೆಲವಷ್ಟು ಆಡುವಂಥ ಮಾತಿಗೆ ಮನಸ್ಸಿಗೆ ಬಹಳ ನೋವುಂಟು ಮಾಡ್ಕೊಳ್ಳೋದನ್ನು ತಾವು ಗಮನಿಸ್ತೀರಿ. ಹಾಗೆ ಯಾರು ಆತ್ಮೀಯರು, ಸ್ನೇಹಿತರು, ಆತ್ಮಸ್ನೇಹಿತರು ಅಂತ ಹೇಳಿ ತುಂಬ ಹತ್ತಿರದಲ್ಲಿರ್ತಾರಲ್ಲ, ಅಂತಹವ್ರಿಗಾಗಿ ಕಾತುರತೆಯಿಂದ ಕಾಯುವುದು ಅಥವಾ ಅವ್ರ ಮಾತಿಗೆ ನೀವು ಆಲಿಸುವಂಥದ್ದು ಅಥವಾ ಅವ್ರಿಗಾಗಿಯೇ ನೀವು ವೆಯ್ಟ್ ಮಾಡುವಂಥದ್ದೇ ನಡೆದು ಹೋಗುತ್ತೆ. ಈ ಸಮಯದಲ್ಲಿ ತಮ್ಮ ಚಿಂತನೆ, ತಮ್ಮ ಆಲೋಚನೆ, ತಮ್ಮ ವ್ಯವಸ್ಥೆ ಅಥವಾ ತಮ್ಮ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಅಥವಾ ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಣಯ ಇದೆಯಲ್ಲ, ತುಂಬ ಅದ್ಭುತವಾಗಿರ್ತಕ್ಕಂಥದ್ದು, ಕೆಲಸಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥದ್ದು. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ದ್ವಂದ್ವ ನಿಲುವು, ದ್ವಂದ್ವ ಚಿಂತನೆಗೆ ದೂರ ಮಾಡಿಕೊಂಡು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೋದಾದರೆ ಮೊದಲು ಮಾಡಬೇಕಾಗಿರ್ತಕ್ಕಂಥದ್ದು ಗಣಪತಿಯ ಪ್ರಾರ್ಥನೆ. ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋದಂತೆ ಪ್ರಚೋದಯಾತ್. ಒಂದು 21 ಗರಿಕೆಯನ್ನು ತಂದು ಶ್ರೀಗಂಧದಲ್ಲಿ ಗರಿಕೆಯನ್ನು ಅದ್ದುಕೊಂಡು ಓಂ ಗಂ ಗಣಪತಿಯ ನಮಃ, ಓಂ ಗಂ ಗಣಪತಿಯ ನಮಃ ಎಂಬತಕ್ಕಂಥ ಮಹಾಮಂತ್ರದಿಂದ ಗಣಪತಿಯ ಪಾದದ ಮೇಲೆ ಗರಿಕೆಯನ್ನಿಟ್ಟು ನಮಸ್ಕಾರ ಮಾಡೋದ್ರಿಂದ ಸಾಕಷ್ಟು ಒಳಿತನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಇರ್ತಕ್ಕಂಥ ಒಂದಿಷ್ಟು ನೋವಿನ ಸಂಗತಿ ಎಲ್ಲವನ್ನು ಮರೆತು ಏನೋ ಒಂದು ಬದಲಾವಣೆ ತಂದುಕೊಳ್ಬೇಕು ಎಂಬತಕ್ಕಂಥ ಒಂದು ಆಸೆ, ಇದರ ಮಧ್ಯದಲ್ಲಿ ದೇವತಾ ದರ್ಶನ, ಪುಣ್ಯಕ್ಷೇತ್ರ ಅಥವಾ ತೀರ್ಥಸ್ಥಳಕ್ಕೆ ಹೋಗಿ ಬರ್ತಕ್ಕಂಥದ್ದು, ಯಾವುದಾದ್ರೂ ದೇವರ ಬಗ್ಗೆನೇ ನಿಮ್ಮ ಆಲೋಚನೆಗಳು, ಅಥವಾ ದುರ್ಗಾ ಸಪ್ತಶತಿ, ದೇವಿ ಖಡ್ಗಮಾಲ, ದೇವಿಯ ದುರ್ಗಾ ಹವನ, ಹೀಗೆ ಹವನ ಹವನಾದಿಗಳನ್ನು ಅಥವಾ ದೇವರ ಸಾನ್ನಿಧ್ಯವನ್ನು ಅಥವಾ ಯಾವುದಾದ್ರು ಒಂದು ಶಕ್ತಿ ದೇವಾಲಯದಲ್ಲಿ ಹೋಗಿ ನಿಮ್ಮ ಕಷ್ಟಗಳನ್ನೆಲ್ಲವೂ ಸಹಿತ ದೂರ ಆಗಲಿ ಅಂತ ಭಗವಂತನಲ್ಲಿ ಮೊರೆ ಹೋಗುವಂಥ ಕಾಲ. ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳಲ್ಲಿ ಸಾಧ್ಯವಾದಷ್ಟು ಯಾವುದೇ ಮಾತಾದರೂ ಮೌನದಿಂದ, ಆದಷ್ಟು ಹಸನ್ಮುಖಿತನದಿಂದ ನಗುಮುಖವಾಗಿರಬೇಕಾದ್ದು ನಿಮ್ಮ ಹೆಚ್ಚಿನ ಕರ್ತವ್ಯ. ನಿಮ್ಮ ಹಸನ್ಮುಖಿತನ, ನಿಮ್ಮ ನಗುಮುಖ ನಿಮಗೆ ಅರ್ಧ ಕೆಲಸವನ್ನು ಮಾಡಿ ಮುಗಿಸುತ್ತೆ. ವ್ಯವಹಾರಗಳ ಕಡೆ ಮತ್ತಷ್ಟು ಗಮನ ಕೊಡ್ತಕ್ಕಂಥದ್ದು, ಯಾವುದೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ಗೌಪ್ಯತೆ ಕಾಪಾಡ್ತಕ್ಕಂಥದ್ದು ನಡೆಸಿದ್ರೆ ಖಂಡಿತ ಒಳಿತನ್ನು ಕಾಣ್ತೀರಿ. ಒಂದಷ್ಟು ಬೇರೆ ಬೇರೆ ಥರ ಒತ್ತಡಗಳು ಜಾಸ್ತಿ ಇರೋದ್ರಿಂದ ಏನು ಕೆಲಸ ಮಾಡಿದ್ರೆ ಸರಿ ಹೋಗುತ್ತೋ ಇಲ್ವೋ ಎಂಬತಕ್ಕಂಥದ್ರ ಒಂದಷ್ಟು ಮನಸ್ಸಿಗೆ ನೋವಿದೆ. ಆದರೆ ಇದನ್ನು ಸರಿಪಡಿಸ್ಕೊಂಡ್ರೆ ಅದ್ಭುತವಾದ ಫಲವನ್ನು ಖಂಡಿತ ನೀವು ಸಿದ್ಧಿಪಡಿಸ್ಕೊಳ್ತೀರಿ.
ನೀವು ನಂಬಿರ್ತಕ್ಕಂಥ ದೈವದ ಕೃಪೆಯಿಂದ ಸಾಕಷ್ಟು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಆದರೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಇರುತ್ತೆ, ಮಾನಸಿಕವಾದಂಥ ಒತ್ತಡ ಇರುತ್ತೆ. ಸರಿಯಾದ ಸನ್ಮಾರ್ಗದಲ್ಲಿ ನಡಿಬೇಕಾದ ನೀವು ಕೆಲವಷ್ಟು ಒತ್ತಡಗಳಿಗೆ ಸಿಲುಕೊಂಡು ಸಮಸ್ಯೆಯನ್ನು ಉಂಟು ಮಾಡಿಕೊಳ್ತೀರಿ. ಏನೇ ಆದರೂ ಶಾಂತಿ ಇರಲಿ, ಸಮಾಧಾನ ಇರಲಿ. ಅಪ್ಪಟ ಶ್ರೀಗಂಧ ಚಕ್ಕೆಯಿಂದ ಗಂಧವನ್ನು ತೆಗೆದುಕೊಂಡು ಅಶ್ವತ್ಥ ವೃಕ್ಷ, ಅರಳಿ ವೃಕ್ಷ ಅಥವಾ ಬಿಳಿ ಎಕ್ಕದ ಗಿಡ ಅಥವಾ ಔದುಂಬರ ವೃಕ್ಷ ಇಂತಹದ್ದರ ಎಲೆಗಳಿಗೆ ಶ್ರೀಗಂಧವನ್ನು ಲೇಪನ ಮಾಡಿ ಅದರ ಮಧ್ಯದಲ್ಲಿ ಒಂದು ಚಿಟಿಕೆಯಷ್ಟು ಹೆಸರುಕಾಳು ಅಥವಾ ಕಡಲೆಕಾಳನ್ನಿಟ್ಟು ಪ್ರಾರ್ಥನೆ ಮಾಡಿ ಆ ಗಿಡಗಳ ಹತ್ರನೇ ಇಟ್ಟು ನಮಸ್ಕಾರ ಮಾಡೋದ್ರಿಂದ ಬರ್ತಕ್ಕಂಥ ಅಥವಾ ಇರ್ತಕ್ಕಂಥ ಒಂದಷ್ಟು ಕರ್ಮಫಲಗಳನ್ನು ದೂರ ಮಾಡ್ಕೊಳ್ತೀರಿ. ಹಾಗೆ ಏನೇ ವ್ಯವಹಾರ ಮಾಡಬೇಕಾದರೂ ಶಾಂತಿ ಸಮಾಧಾನವಾಗಿರ್ತೀರಿ. ಕೊಟ್ಟು ತೆಗೆದುಕೊಳ್ತಕ್ಕಂತಹ ಲೇವಾದೇವಿಗಳು, ಹೊಸದಾಗಿ ಮಾಡುವಂಥ ಕೆಲಸ ಕಾರ್ಯಗಳು ಅಥವಾ ಒಂದು ವಾಸ್ತುಗೃಹಕ್ಕೆ ಸಂಬಂಧಪಟ್ಟಂಥ ವ್ಯವಹಾರ ಯಾವುದೇ ರೀತಿಯಲ್ಲಿದ್ದರೂ ಸಹಿತ ಒಂದಷ್ಟು ಬದಲಾವಣೆಗಳನ್ನು ತಂದುಕೊಳ್ಳುವಂತಹ ಅದೃಷ್ಟ ಫಲ ಇದೆ. ನೀವು ಮಾಡುವಂತಹ ಯಾವುದೇ ಕೆಲಸ ಕಾರ್ಯಗಳಾದರೂ ನಿಮ್ಮ ಒಳಮನಸ್ಸಿಗೆ ಸರಿ ಅನ್ಸಿದ್ರೆ ಮಾತ್ರ. ನಾಲ್ಕು ಜನ ಹೇಳಿದ್ರು ಅಂತ ನೀವು ಹೆಜ್ಜೆ ಮುಂದಕ್ಕೆ ಹಾಕಿದ್ರೆ ಅದು ಸರಿಯಲ್ಲ. ನಿಮ್ಮ ಒಳಮನಸ್ಸು ಹೇಳಬೇಕು, ಇದು ಸರಿಯಾಗಿದೆ, ಇದೇ ಮಾಡಬೇಕು ಅಂತ. ನಿಮ್ಮ ಒಳಮನಸ್ಸಿನಿಗೆ ನೀವು ಹೆಚ್ಚಿನ ಆದ್ಯತೆ ಕೊಟ್ಟರೆ ನಿಮ್ಮ ಒಳಮನಸ್ಸಿಗೆ ಕೊಡುವಂಥ ಆದ್ಯತೆಯಿಂದಲೇ ಸಾಕಷ್ಟು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಆದರೆ ಜಾತಕದಲ್ಲಿರ್ತಕ್ಕಂಥ ರಾಹುವಿನಿಂದ ನಿಮ್ಮ ಮೊಣಕಾಲು, ನಿಮ್ಮ ತೊಡೆಯ ಭಾಗ ಅಥವಾ ನಿಮ್ಮ ಶೋಲ್ಡರ್ಸು ಇಲ್ಲಿ ಸ್ವಲ್ಪ ನೋವು ಬರುವಂಥ ಸಾಂದ್ರತೆ ಇರುತ್ತೆ. ಯಾರೊಬ್ಬರ ಮಾತಿಗೂ ಆಲಿಸಬೇಕು, ಇನ್ನೊಬ್ಬರ ಮಾತನ್ನು ಸ್ಪಂದಿಸಬೇಕು ಅಥವಾ ಇನ್ನೊಬ್ಬರು ಹೇಳುವಂಥದ್ದು ನನ್ನ ನ್ಯಾಯ ಮಾರ್ಗವಾಗಿದೆ ಅಥವಾ ಅವರು ಸರಿ ಇದೆ ಅಂತ ಆಲೋಚನೆ ಮಾಡುವ ತಾಳ್ಮೆ, ಸಮಾಧಾನ ಖಂಡಿತ ನಿಮಗಿರೋದಿಲ್ಲ. ನಿಮ್ಮದೇ ಆದ ಒಂದು ಪ್ರಪಂಚ, ನಿಮಗೆ ಯಾವ್ದು ಸರಿಯೋ ಅದರ ಕಡೆ ಓಲೈಸ್ತಾ ಇರ್ತೀರಿ. ಆದರೆ ಸರಿ ಇರ್ತಕ್ಕಂಥದ್ದು, ಸರಿ ತಪ್ಪುಗಳ ಬಗ್ಗೆ ಹೇಳುವಂಥ ಯಾರೊಬ್ಬರ ಮಾತನ್ನು ಆಲಿಸಬೇಕು ಎಂಬತಕ್ಕಂಥ ತೀರ್ಮಾನ ನಿಮ್ಮದಲ್ಲ. ಆದರೆ ಒಂದು ವಿಚಾರ, ಹಾಕುವ ಹೆಜ್ಜೆಯಲ್ಲಿ ಬರ್ತಕ್ಕಂತಹ ಗಂಡಾಂತರಗಳನ್ನು, ಇರ್ತಕ್ಕಂಥ ಸಮಸ್ಯೆಗಳನ್ನು, ಇರ್ತಕ್ಕಂಥ ದೋಷಗಳನ್ನು ಒಂದು ಅರಿವಿಗೆ ಬಾರದಂಥ ರೀತಿಯಲ್ಲಿದ್ದೀರಿ. ಮುಂದೊಂದು ದಿವಸ ಇದಕ್ಕೆ ಬಹಳಷ್ಟು ನೀವು ಒಂದು ಸಮಸ್ಯೆಗಳಾಗಿ ಮುಂದೊಂದು ದಿವಸ ಬರುವಂಥ ತೊಂದರೆಗಳಿಗೆ ನೀವು ತುತ್ತಾಗ್ತೀರಿ. ಆದಷ್ಟು ಎಚ್ಚರಿಕೆಯಲ್ಲಿರಲಿ. ಜೊತೆಗೆ ರಾಹುಗ್ರಹವನ್ನು ಅಥವಾ ರಾಹುವಿಗೆ ಅಧಿದೇವತೆಯಾಗಿರ್ತಕ್ಕಂಥ ತಾಯಿ ದುರ್ಗೆಯನ್ನು ನೀವು ಪ್ರಾರ್ಥನೆ ಮಾಡಿ. ಜಯ ದುರ್ಗೇಂ ಜಯ ದುರ್ಗೇಂ ಜಯ ದುರ್ಗೆ, ಆ ದುರ್ಗಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡ್ತಾ ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ, ಹೀಗೆ ತಾಯಿ ದುರ್ಗಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ, ದುರ್ಗಾ ದೀಪ ನಮಸ್ಕಾರ ಮಾಡೋದ್ರಿಂದ ಖಂಡಿತ ಹೆಚ್ಚಿನ ಫಲಗಳನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.